ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಕಾವೇರಿ ಕರಾಳ ಮುಖ ಬಟಾಬೈಲಾಗೋ ಸಮಯ ಬಂದದ್ದಾಯಿತು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೈಷ್ಣವ್ ಬರ್ಡೇ ದಿನ ಲಕ್ಷ್ಮಿ ಮತ್ತು ವೈಷ್ಣವ್ ನಡುವೆ ಒಂದು ಪುಟ್ಟ ಜಗಳ. ಅದಕ್ಕೆ ಕಾರಣ ಕೀರ್ತಿ ಸಾವು, ಕೀರ್ತಿ ಸಾವಿಗೆ ನ್ಯಾಯ. ಅದರ ನಡುವೆ ಕಾವೇರಿ ಬಂದಿದ್ದ ಲಕ್ಷ್ಮಿ ಕಪಾಳಕ್ಕೆ ಬಾರಿಸ್ತಾರೆ. ಬಟ್ ಲಕ್ಷ್ಮಿ ಕಪಾಳಕ್ಕೆ ಬಾರಿಸಿದ್ರು ಕೂಡ ವೈಷ್ಣವ್ ಅಮ್ಮನ ಪರವಾಗಿ ಮಾತನಾಡ್ತಾನೆ. Because ಅವರಿಬ್ಬರು ಸಂಸಾರ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಕಾವೇರಿ ಕಪಾಳಕ್ಕೆ ಬಾರಿಸಿದ್ದು ಅನ್ನೋದು ವೈಷ್ಣವ್ ಒಪಿನಿಯನ್ ಆಗಿರತ್ತೆ. ತದನಂತರ ಕಾವೇರಿ ಅವರೇನೋ ಹೋಗ್ತಾರೆ, ಬಟ್ ವೈಷ್ಣವ್ಗೆ ಒಬ್ಬಂಟಿಯಾಗಿ ಇರಬೇಕು ಅನ್ಸುತ್ತೆ. ಅದೇ ಕಾರಣಕ್ಕೆ ಲಕ್ಷ್ಮಿ ರೂಮಿಗೆ ಬರ್ತಾಳೆ. ವೈಷ್ಣವ್ ಗಾರ್ಡನ್ ಏರಿಯಾದಲ್ಲಿ ಕೂತಿದ್ದಾನೆ. ರೂಮಿಗೆ ಬಂದವಳೆ ಟೇಬಲ್ ಮೇಲೆ ಇರ್ತಕ್ಕಂಥ ಆ ಒಂದು ಕ್ಯಾಮ್ರಾವನ್ನು ನೋಡಿದ್ದೆ. ಈ ಕಡೆ ಕ್ಯಾಮ್ರಾದಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೆತ್ಕೋತಾಳೆ. ಬಟ್ಟೆ ಓಪನ್ ಮಾಡ್ತಾಳೆ, ಕ್ಯಾಮ್ರಾ ಅಂತ ಗೊತ್ತಾಗತ್ತೆ. ಕ್ಯಾಮ್ರಾ ಓಪನ್ ಮಾಡ್ತಿದ್ದಾಗೆ ಸತ್ಯದ ಸುನಾಮಿ ಅಪ್ಪಳಿಸ್ತಾ ಇದೆ. ಆ ಒಂದು ಸತ್ಯದ ಸುನಾಮಿಗೆ ಯಾರು ಕೊಚ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ನಿಜವಾಗ್ಲೂ ಕೊಚ್ಕೊಂಡು ಹೋಗ್ಬೇಕಾಗಿರೋದು ಕಾವೇರಿ, ಆದರೆ ಸತ್ಯಕ್ಕೆ ಕೊಚ್ಕೊಂಡು ಹೋಗಬೇಕು ಅನ್ನಿಸ್ಬಿಡ್ತದೆ ಲಕ್ಷ್ಮಿಗೆ. ಅಷ್ಟರ ಮಟ್ಟಿನ ಕರಾಳ ಸತ್ಯ ಲಕ್ಷ್ಮಿ ಮನಸ್ಸನ್ನೇ ಕೆಡಿಸ್ತದೆ. ಲಕ್ಷ್ಮಿಗೆ ಎಲ್ಲೂ ಅನುಮಾನ ಆಯಿತು ಕಾವೇರಿ ಪಾತ್ರ ಇರುತ್ತೆ ಅಂತ. ಆದರೆ ಆ ವಿಡಿಯೋ ನಾನು ನೋಡಿದ್ದೆ, ಪಾತ್ರ ಅಲ್ಲ, ಕಾವೇರಿನೇ ಮೂಲ ಕಾರಣ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಆ ಸತ್ಯ ಹೇಗೆ ಆ ಸತ್ಯದ ಅಲೆ ಬಡೀತಿದೆ ಅಂದರೆ ತಡೆದುಕೊಳ್ಳೋದೇ ಕಷ್ಟ ಆಗ್ತದೆ ಅಂತ ಹೇಳ್ಬಹುದು. ಹಾಗಿದ್ರೆ ಏನಿತ್ತು ಆ ಕ್ಯಾಮ್ರಾದಲ್ಲಿ? ನಮಗೆಲ್ರಿಗೂ ಗೊತ್ತು, ಕೀರ್ತಿ ಅಂದು ಕ್ಯಾಮ್ರಾ ಇಟ್ಟಿದ್ಲು ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡಬೇಕು ಅಂತ. ಅದೇ ಇವತ್ತು ಲಕ್ಷ್ಮಿಗೆ ಅಸ್ತ್ರವಾಗಿ ಕೈಗೆ ಸೇರಿರ್ತಕ್ಕಂಥದ್ದು. ಅಂದು ನಡೆದದ್ದು ಎಲ್ಲವೂ ಕೂಡ ಒಂದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಕಾವೇರಿ ಮತ್ತು ಕೀರ್ತಿ ನಡುವೆ ನಡೆದಂಥ ಕಾನ್ವರ್ಸೇಷನ್ಸ್, ಆ ಒಂದು ಕಾನ್ವರ್ಸೇಷನಲ್ಲಿ ಇದ್ದಂಥ ಕರಾಳ ಸತ್ಯಗಳು, ಕಾವೇರಿಯ ಆಟ ಟೋಪುಗಳು, ಕೀರ್ತಿ ಜೀವನದಲ್ಲಿ ವೈಷ್ಣವ್ ಬದುಕಲ್ಲಿ ಕಾವೇರಿ ಆಡಿದ ಆ ಒಂದು ನೌಟಂಕಿ ನಾಟಕ, ಜಾತಕನ ಸೃಷ್ಟಿ ಮಾಡಿದ್ದು, ಜಾತಕದಲ್ಲಿ ದೋಷ ಇಲ್ಲದೆ ಇರುವುದು, ವೈಷ್ಣವ್ ಜಾತಕ ಒಂದು ಯೋಗಪೂರಿತ ಜಾತಕ ಆಗಿರ್ತಕ್ಕಂಥದ್ದು. ಆದರೂ ಕೂಡ ತನ್ನ ಮಗನಿಗೋಸ್ಕರ ತಾನು ಸುಳ್ಳು ಹೇಳಿ ಸುಳ್ಳಿನ ಜಾತಕ ಸೃಷ್ಟಿ ಮಾಡಿ ಕೀರ್ತಿ ನಂಗೆ ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ವೈಷ್ಣವ್ ಕೀರ್ತಿ ಪ್ರೀತಿನ ಸರ್ವನಾಶ ಮಾಡಿ ಲಕ್ಷ್ಮಿನ ತಂದು ವೈಷ್ಣವ್ಗೆ ಕೊಟ್ಟು ಮದುವೆ ಮಾಡಿಸಿದ್ದು. ಹೀಗೆ pin to pin, pin to pin details ಎಲ್ಲವೂ ಕೂಡ ಒಂದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಲಕ್ಷ್ಮಿನ ಬಿಟ್ಟು ನಿನಗೆ ಮದುವೆ ಮಾಡಿಸ್ತೀನಿ, ವೈಷ್ಣವ್ ಪುಟಾನೇ ನಿನ್ನ ಕರ್ಕೊಂಡು ಹೋಗಿ ಮದುವೆ ಮಾಡಿಸ್ಬೇಕು, ನಾನು ನಿನಗೆ ಮಾತು ಕೊಟ್ಟಾಗೆ ನಡ್ಕೋತೀನಿ ಅಂತ ಅಲ್ಲೂ ನೌಟಂಕಿ ನಾಟಕನ ಶುರು ಮಾಡ್ಕೊಂಡಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಕೀರ್ತಿ ಮಾತ್ರ ಯಾವ ಮಾತನ್ನು ಕೂಡ ನಂಬ್ತಾ ಇದ್ದದ್ದು ಕೂಡ ಆ ಒಂದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಎಲ್ಲವನ್ನ ಕೂಡ ನೋಡಿದ್ದೆ ಲಕ್ಷ್ಮಿಗೆ ದೊಡ್ಡ ಶಾಕ್ ಆಗ್ತದೆ. ತನ್ನ ಅತ್ತೆಯ ಕರಾಳತೆ ಕಂಡು ಅವಳಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದರ ನಡುವೆ ಮತ್ತೊಂದು ಕರಾಳ ಭಯಾನಕ ಸತ್ಯ ಆಚೆ ಬೀಳ್ತಿದೆ.
ತನು ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೀನಿ, ಪುಟ್ಟಂಗೆಲ್ಲ ವಿಷಯ ಗೊತ್ತಾಗ್ಬಿಟ್ರೆ ಅಂತ ಕಾವೇರಿ ಗನ್ನಿಟ್ಕೊಂಡು ನಾಟಕ ಮಾಡೋಕೆ ಶುರು ಮಾಡ್ಕೊಂಡಾಗ ಕೀರ್ತಿ ಬೇಡ ಆಂಟಿ ಬೇಡ ಆಂಟಿ ಅಂತ ತಡೆಯೋಕೆ ಹೋದಾಗ ಕೀರ್ತಿನ dabbi ಕೊಂದಿದ್ದು, ಕಾಪಾಡಿ ಅಂದಾಗಲೂ ಕೂಡ ಕೀರ್ತಿನ ಸಾಯಿಸಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಆ ಒಂದು ಸತ್ಯ, ಭಯಾನಕ ಸತ್ಯವನ್ನು ಕಂಡಿದ್ದೆ ಲಕ್ಷ್ಮಿ ಬೆಚ್ಚ ಹೋಗ್ತಾಳೆ. ಕೀರ್ತಿ ಅವರೇ, ನಿಮ್ಮ ಸಾವಿಗೆ ನ್ಯಾಯ ಕೊಡಿಸೋ ಸಮಯ ಬಂದಿದ್ದಾಯ್ತು, ಖಂಡಿತವಾಗ್ಲೂ ನಿಮ್ಮ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ವಿಡಿಯೋ ಮೊದಲು ವೈಷ್ಣವ್ ಅವ್ರಿಗೆ ತೋರಿಸ್ಬೇಕು ಅಂತ ಓಡ್ ಬರ್ತಾಳೆ. ಗಾರ್ಡನ್ ಏರಿಯಾದಲ್ಲಿ ಇದ್ದಂಥ ವೈಷ್ಣವ್ ಕಾರ್ ತಕೊಂಡು ಹೊರಟೆ ಬಿಡ್ತಾನೆ. ನಂತರ ಬಂದಂಥ ಲಕ್ಷ್ಮಿ ಮನೆಯವ್ರಿಗೆ ಈ ವಿಡಿಯೋ ತೋರಿಸ್ಬಿಡ್ಲಾ ಅನ್ಕೋತಾಳೆ. ಬೇಡ, ವೈಷ್ಣವ್ ಅವ್ರು ಇರಬೇಕು, ಅವ್ರಿಗೆ ಮೊದಲು ವಿಡಿಯೋ ತೋರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ವೈಷ್ಣವ್ ಬರುವಷ್ಟರಲ್ಲಿ ನಿದ್ರೆಗೆ ಜಾರ್ ಬಿಡ್ತಾಳೆ. ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಲಕ್ಷ್ಮಿ ಇಲ್ಲ. ವೈಷ್ಣವ್ ರಾತ್ರಿ ಮಲ್ಕೊಂಡಿದ್ರು, ಬೇಡ ಎಬ್ಸೋದು ಅಂದ್ಕೊಂಡ್ರೆ ಕಾಣಿಸ್ತಾ ಇಲ್ವಲ್ಲ, ಪ್ಯಾಕೆಲ್ಲ ಮಾಡಿ ಹೊರಗಡೆ ಹೋಗಿ ನನಗೋಸ್ಕರ ಕಾಯ್ತಿರ್ಬಹುದು ಅಂತ ಅನಿಸುತ್ತೆ. ಪಾಪ ಮದುವೆ ಆದಾಗಿಂದ ಇವರನ್ನು ನಾನು ಎಲ್ಲೂ ಕೂಡ ಕರ್ಕೊಂಡು ಹೋಗಿಲ್ಲ, ನಿಜವಾಗ್ಲೂ ಕೂಡ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದ. ಅವನು ಕೂಡ ರೆಡಿಯಾಗಿ ಹೊರಗಡೆ ಬರುವಷ್ಟರಲ್ಲಿ ಆಲ್ರೆಡಿ ಮನೆಯವರೆಲ್ಲ ನೆನೆ ಬರ್ಡೇ ಬಗ್ಗೆ ಮಾತನಾಡ್ತಿದ್ದಾರೆ, ಲಕ್ಷ್ಮಿನ ಹಾಡಿ ಹೊಗಳುತ್ತಿದ್ದಾರೆ. ಕಾವೇರಿ ಅವ್ರಿಗಂತೂ ಕೂತ್ ಕೂತಲ್ಲೇ ಉರ್ದು ಹೋಗ್ತಾ ಇದೆ. ಹೊಗಳಿ ಹೊಗಳಿ ಎಲ್ಲದಕ್ಕೂ ಕೂಡ ಕಾರಣ ಲಕ್ಷ್ಮಿನೇ, ಹೊಗಳುತ್ತಾನೆ ರೀ. ಮುಂದೆ ಲಕ್ಷ್ಮಿ ಹಾಗೆ ಮಾಡ್ತಿದ್ಲು ಹೀಗೆ ಮಾಡ್ತಿದ್ಲು ಅಂತ ಅಂದ್ಕೊಳ್ಳೋ ದಿನ ಬರುತ್ತೆ. ಆಗಲೂ ಕೂಡ ನಾನು ಹೀಗೆ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕಾಫಿ ಕುಡಿತಾ ಇರ್ತೀನಿ ಅಂತ ಕಾವೇರಿ ಮನಸ್ಸಲ್ಲೇ ಏಣಿ ಕಟ್ಕೊಂಡು ಮಣೆ ಹಾಕ್ಕೊಂಡು ಖುಷಿ ಪಡ್ತಿದ್ದಾರೆ. ವೈಷ್ಣವ್ ಬರ್ತಿದ್ದಾಗೆ ಮಗನ ಮುಖದ ಕಳೆ ನೋಡಿದ್ದೆ ಅಪ್ಪಂಗೆ ಫುಲ್ ಖುಷಿ ಆಗ್ತದೆ, ನನ್ನ ಮಗ ಹೀಗೆ ಖುಷಿ ಖುಷಿಯಿಂದ ಇರಬೇಕು ಅಂತ. ಹೌದು, ಲಕ್ಷ್ಮಿ ಎಲ್ಲಿ ಅಂದಾಗ ಇಲ್ಲ ರೂಮಲ್ಲಿ ಇಲ್ಲ, ಅದಕ್ಕೆ ಬಂದೆ ಅಂದಾಗ ನಾವೆಲ್ಲ ಪ್ಯಾಕ್ ಮಾಡ್ತಿದ್ದೀನಿ ಅಂತ ಮಾಡ್ತಿದ್ರ ಅಂತ ಅಂದ್ಕೊಂಡಿದ್ವಿ, ಲಕ್ಷ್ಮಿ ಎಲ್ಲೋದ್ಲು ಅಂತದಾಗೆ ಲಕ್ಷ್ಮಿ ಎಲ್ಲೋದ್ಲು ಅಂತ ತಲೆಬಿಸಿ ಶುರುವಾಗುತ್ತೆ. ವಿಧಿಗಂತೂ ಫುಲ್ ಸಿಟ್ಟು, ಬರೀ ಇದೇ ಆಗೋಯ್ತಲ್ಲ ಇವಳು ಹುಡ್ಕೋದೆ ಅಂತ ಅನ್ಕೋತಿದ್ದಾಳೆ. ಅದರ ನಡುವೆ ಎಲ್ಲರೂ ಕೂಡ ಹುಡುಕ್ತಿದ್ದಾರೆ. ಅಷ್ಟರಲ್ಲಿ ವೈಷ್ಣವ್ ಲಕ್ಷ್ಮಿ ಕಾಲ್ ಮಾಡಿದಾಗ 2 ನಿಮಿಷ ಬರ್ತಿದ್ದೀನಿ, ನಾನು ಎಲ್ಲೂ ಹೋಗಿಲ್ಲ ಅಂತಾಳೆ. ನಂತರ ವೈಷ್ಣವ್ ಬಂದು 2 ನಿಮಿಷ ಬರ್ತೀನಿ ಅಂತ ಹೇಳ್ತಿದ್ದಾರೆ, ಬರ್ತಿದ್ದಾರಂತೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಎಲ್ಲೋ ಹೋಗಿರ್ಬೋದು ಅಂತ ಅನ್ಕೋತಾರೆ. ಬೆಲ್ ರಿಂಗ್ ಆಗತ್ತೆ ಮನೆ ಡೋರ್ದು. ಓಪನ್ ಮಾಡಿ ನೋಡಿದ್ರೆ ಲಕ್ಷ್ಮಿ. ಎಲ್ಲಿ ಹೋಗಿದ್ದೆ ಲಕ್ಷ್ಮಿ ನೀನು? ನಿನಗೋಸ್ಕರ ಬೆಳಗ್ಗೆಯಿಂದ ನಾವು ಕಾಯ್ತಾ ಇದ್ದೀವಿ, ಎಲ್ಲಿ ಹೋಗಿದ್ಯಾ ನೀನು ಅಂತ ಕೇಳ್ತಿದ್ರೆ, ಈ ಕಡೆ ಒಂದು ಇಂಪಾರ್ಟೆಂಟ್ ಕೆಲಸ ಆಯಿತು ಅತ್ತೆ, ಅಲ್ಲಿಗೆ ಹೋಗಿದ್ದೆ ಅಂದಾಗ, ನಿನಗೋಸ್ಕರ ನಾನು ಹನಿಮೂನ್ ಟಿಕೆಟ್ ತಂದಿದ್ರೆ ನೀವು ಇಷ್ಟೊತ್ತಿಗೆಲ್ಲ ಏರ್ಪೋರ್ಟಲ್ಲಿ ಇರಬೇಕಿತ್ತು ಅಂದಾಗ, ಅದಕ್ಕೂ ಮುನ್ನ ನಾನು ಹಿಡ್ದಿರೋ ಕೆಲಸನ ಅರ್ಧಕ್ಕೆ ಬಿಟ್ಟು ಹೋಗೋ ಬುದ್ಧಿ ಇಲ್ಲ ಅತ್ತೆ ಅಂತ ಹೇಳ್ತಾಳೆ ಲಕ್ಷ್ಮಿ. ನಂತರ ಕಾರುಣ್ಯ ಆಂಟಿನ ಕರೀತಾಳೆ. ಕಾರುಣ್ಯ ಆಂಟಿ ಬರ್ತಿದ್ದಾಗೆ ಮನೆಯವ್ರಿಗೆಲ್ಲ ಶಾಕ್ ಆಗತ್ತೆ. ಅಮ್ಮನ್ ಕೊಂದಂಥ ಪಾಪನ ಕರ್ಕೊಂಡು ಬಂದಿದ್ಯಾ ನೀನು, ಕೊಲ್ಲೋಕೆ ಹೋದಂಥವ್ರನ್ನ ಅಂತ ಮನೆಯವರೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನೋಡ್ಬಿಟ್ಟ ಇವಾಗ ನಾನು ಏನೂ ಮಾತಾಡೋದಿಲ್ಲ, ನೀನೇ ಮಾತಾಡು, ಕಾರುಣ್ಯನ ಯಾಕೆ ಕರ್ಕೊಂಡು ಬಂದಿದ್ದಾಳೆ ನೀನು ಹೆಂಡ್ತಿ ಅಂತ ಅಂತ ಕೇಳ್ತಿದ್ದಾಗೆ ಈ ಕಡೆ ಸುಪ್ರೀತ್ ಅವ್ರು ಕೂಡ ಏನು ಮಾಡೋಕೆ ಹೊರಟಿದ್ಯಾ ಅಂತ ಗೊತ್ತಿದ್ಯಾ ಲಕ್ಷ್ಮಿ ಅಂದಾಗ, ಗೊತ್ತಿದೆ ಅತ್ತೆ ಏನು ಮಾಡ್ತಿದ್ದೀನಿ ನಾನು ಅಂತ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಇವತ್ತು ನಾನು ಮಾತಾಡ್ತೀನಿ ಅಷ್ಟೇ, ಯಾರಿಗಿಷ್ಟ ಇದೆಯೋ ಇಲ್ವೋ, ಆದರೆ ನಾನು ಮಾತಾಡೋದನ್ನು ಎಲ್ಲೂ ಕೇಳಿಸ್ಕೊಳ್ಳೇಬೇಕು.
ನಾನು ಪೂರ್ತಿಯಾಗಿ ಹೇಳಲೇಬೇಕಾಗಿದೆ. ಬನ್ನಿ ಆಂಟಿ ಅಂತ ಹೇಳಿ ಲಕ್ಷ್ಮಿ ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಅವರಿಂದ ಹೋಗ್ತಾರೆ ಕಾವೇರಿ ಅವ್ರನ್ನ ಬಿಟ್ಟು. ನಂತರ ಒಳಗಡೆ ಲಕ್ಷ್ಮಿ, ನೀನು ಮಾಡ್ತಿರುವುದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಅನ್ನಿಸ್ತದೆ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾರೆ. ವಿಧಿ ಕೂಡ ಅದನ್ನೇ ಹೇಳ್ತಿದ್ದಾಗೆ, ಚಿಕ್ಕವಳು ಚಿಕ್ಕವಳಾಗಿದ್ರೆ ಒಳ್ಳೇದು ವಿಧಿ, ಇವತ್ತು ನೀನೇನು ಮಾತಾಡದೇ ಇದ್ರೇನೆ ಒಳ್ಳೇದು, ಮೂಗ್ ತೋರಿಸ್ಬೇಡ ನೀನು ಅಂತ ಫುಲ್ ರೆಬಲ್ ಆಗಿಬಿಟ್ಟಿದ್ದಾಳೆ ಲಕ್ಷ್ಮಿ. ಲಕ್ಷ್ಮಿ ರೆಬಲ್ನೆಸ್ಗೆ ಹಾಗೆ ವಿಧಿ ವಿಲ್ವಿಲ ಅಂತ ಒದ್ದಾಡಬೇಕಾಗಿದೆ. ನಂತರ ಈ ಕಡೆ ಕಾರುಣ್ಯಗೆ, ಏನು ಕಾರುಣ್ಯ ಎಂಬ ಸತ್ತು ನಿನ್ನ ಮಗಳು ಕಾಡ್ತಿದ್ದಾಳೆ, ಈಗ ನೀನು ಕಾಡೋಕೆ ಬಂದಿದ್ಯಾ? ನಿನಗೆ ಹೇಗೆ ಬುದ್ಧಿ ಕಲಿಸಿ ಲಾಕ್ ಮಾಡ್ಬೇಕಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಏನು ಓಡ್ಗಿಟ್ ಬಂದ್ಬಿಟ್ಯಾ ಹೇಗೆ ಅಂತ ಕಾವೇರಿ ಚೇಡಿಸ್ತಾ ಇದ್ರೆ, ಬೇಲ್ ಅನ್ನೋದಿದೆ ಅನ್ನೋದನ್ನು ಮರಿಬೇಡ ಕಾವೇರಿ, ಆದರೆ ಜೀವನದಲ್ಲಿ ಮನಸ್ಸಾಕ್ಷಿ ಅನ್ನೋದಿರತ್ತೆ, ಅದಕ್ಕೆ ಬೇಲೆ ಇರುವುದಿಲ್ಲ. ಖಂಡಿತ ದೇವರು ಪನಿಷ್ಮೆಂಟ್ ಕೊಟ್ಟೇ ಕೊಡ್ತಾನೆ, ಖಂಡಿತವಾಗ್ಲೂ ಇವತ್ತು ನಾನು ಏನು ಮಾತಾಡೋದಿಲ್ಲ, ಎಲ್ಲ ನೀನು ಮಾತಾಡಬೇಕಾಗತ್ತಾ ಅಂತ ಹೇಳಿ ದರ ದರ ಅಂತ ಎಳೆದ್ಕೊಂಡು ಬರ್ತಾರೆ ಕಾರುಣ್ಯ ಅವರು ಕಾವೇರಿನ. ಈ ಕಡೆ ಏನು ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ದಾಗ ಈ ಕಡೆ ಏನಿದಲ್ಲ ಲಕ್ಷ್ಮಿ, ಏನು ಮಾಡೋಕೆ ಹೊರಟಿದ್ಯಾ ನೀನು? ಕೆಲ್ಸಕ್ಕೆ ಬಾರ್ದಿರೋ ಈ ಮಾತಿನ ವಿಷಯದಲ್ಲೆಲ್ಲ ನಾನಿರಲ್ಲ ಅಂತ ಹೋಗ್ತಿದ್ರೆ ಎಲ್ಲಿ ಹೋಗ್ತಿದ್ರ ಅತ್ತೆ? ಇವತ್ತು ಇರಬೇಕಾಗಿರೋದು ನೀವೇ, ಮಾತಾಡಬೇಕಾಗಿರೋದು ನೀವೇ, ಅಂದಮೇಲೆ ನೀವೆಲ್ಲ ಹೋಗ್ತಿದ್ರಾ? ಇವತ್ತು ಕುಲ್ಲಂ ಕೊಲ್ಲ ಎಲ್ಲ ಕೂಡ ಗೊತ್ತಾಗ್ಲೇಬೇಕಾಗಿದೆ ಅಂತ ಲಕ್ಷ್ಮಿ ಸತ್ಯ ಹೇಳೋಕೆ ವಿಡಿಯೋ ತೋರ್ಸೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ, ಸತ್ಯ ತೋರ್ಸೋಕ್ಕಾಗತ್ತಾ? ಆ ವಿಡಿಯೋ ಇನ್ನೂ ಕೂಡ ಲಕ್ಷ್ಮಿ ಕೈಲಿ ಇದೆಯೋ ಇಲ್ವೋ, ಏನು ಕತೆ ಎಲ್ಲವನ್ನೂ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.